ಸೊ ಎಲ್ಲರಿಗೂ ನಮಸ್ಕಾರ. ಮಾನಸೋತ್ಸವ 2024, ಡಿಸೆಂಬರ್ 2024ರ 27, 28, 29 ನಿಗದಿಯಾಗಿತ್ತು. ಆದರೆ ಮಾಜಿ ಪ್ರಧಾನಮಂತ್ರಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ನಿಧನದ ಪ್ರಯುಕ್ತ ಮಾನಸೋತ್ಸವವನ್ನು ಮುಂದೂಡಿ ಅದು ಈಗ ಜನವರಿ 2025, 3, 4, 5, ಅಂದರೆ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಅದು ನಿಗದಿಯಾಗಿದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಇಸ್ರೋ ವಿಶ್ರಾಂತ ಅಧ್ಯಕ್ಷರಾಗಿದ್ದಂತಹ ಪದ್ಮಶ್ರೀ ಡಾಕ್ಟರ್ ಕಿರಣ್ ಕುಮಾರ್ ಸರ್ ಅವರು ಈ ಮಾನಸೋತ್ಸವವನ್ನು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಮತ್ತು ಎಂದಿನಂತೆ ಆ 3 ದಿನಕ್ಕೂ ಮೊದಲು ನಿಗದಿಯಾಗಿದ್ದಂತಹ ಎಲ್ಲ ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸೊ ಈ ಒಂದು ಜನವರಿ 3, 4 ಮತ್ತು 5ನೇ ತಾರೀಕು ನಡೀತಕ್ಕಂಥ ಮಾನಸೋತ್ಸವವನ್ನು ಎಲ್ಲ ಪೋಷಕರು, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಇಡೀ ಜಿಲ್ಲೆ ಹಾಗೂ ಕೊಳ್ಳೇಗಾಲ ನಗರದ ಮತ್ತು ಸುತ್ತಮುತ್ತಲ ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊತಾ ಇದ್ದೀನಿ.